ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈಗ ನಾವು yadgiri ಜಿಲ್ಲೆಯ ಶಹಾಪುರದಲ್ಲಿದ್ದೇವೆ. ಶಹಾಪುರದಲ್ಲಿ ಪ್ರತಿ ಶುಕ್ರವಾರ ಕುರಿ ಸಂತೆ ನಡೆಯುತ್ತೆ. ಈ ಒಂದು ಕುರಿ ಸಂತೆಯಲ್ಲಿ ಕೇವಲ ಕುರಿಗಳಷ್ಟೇ ಅಲ್ಲ, ಕೋಳಿಗಳು ಸಹ ಬರ್ತವೆ. ಈ ಒಂದು ಕುರಿ ಸಂತೆಯ ಸಂಪೂರ್ಣವಾದ ಚಿತ್ರಣವನ್ನು ನಾನು ನಿಮಗೆ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಮ್ಮ ಫೇಸ್ಬುಕ್ ಪೇಜ್ನ ನೀವಿನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ನ ನೀವಿನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ, ಈ ಒಂದು ಶಹಾಪುರ ಕುರಿ ಸಂತೆಯ ಸಂಪೂರ್ಣವಾದ ಚಿತ್ರಣವನ್ನು ನಾವು ನೋಡ್ಕೊಂಡು ಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಗೌಸ್ ಪಾಷ ಅಂತ.
ಯಾವೂರಣ್ಣ ನಿಮ್ದು?
ನಮ್ದು ಆನ್ವರಿ, ಆನ್ವರಿ, ಲಿಂಗಸೂರು ತಾಲೂಕು.
ಯಾವ ತಾಲೂಕು ಬರುತ್ತೆ ಅಣ್ಣದು? ಲಿಂಗಸೂರು ತಾಲೂಕು.
ಹಾಂ,
ಎಷ್ಟದವಣ್ಣ ಇಲ್ಲಿ ಟೋಟ್ಲು?
ಇವು 31 ಕುರಿ, 23 ಮರಿ.
31 ಕುರಿ 23 ಮರಿ ಅದಾವ.
ಹಾಂ,
ಎಷ್ಟಲ್ಲಿ ಅಣ್ಣ ಇವೆಲ್ಲ?
ಇವು 4 ಹಲ್ಲು, 6 ಹಲ್ಲು, 2 ಹಲ್ಲು.
ಏನ್ ರೇಟ್ ಹೇಳ್ತೀರಣ್ಣ?
ಇವು 23,000 ಹಂಗೆ ಹೇಳಿವ್ರಿ.
23,000 ಒಂದು.
ಹಾಂ, ಮರಿಗಳು ಕಾಲಾಗಿರ್ತಾವಲ್ರಿ, ಅದಕ್ಕೆ ರೇಟ್ ಜಾಸ್ತಿ. ಇವೆಲ್ಲ ದೊಡ್ಡ ದೊಡ್ಡ ಮರಿ ಎಲ್ಲ ಕಾಲಾಗಿರಿ ಇವು.
ಹಾಂ, ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇವು 20,000 ಬಂದ್ರೆ ಬಿಡ್ತೀವಿ ರೀ.
10,000 ಬಂದ್ರೆ ಬಿಡ್ತೀರಿ.
ಹ್ಞೂ,
ಇಲ್ಲದಲ್ಲ ಇಷ್ಟ ಇನ್ನೇನಣ್ಣ ಅದೇ ಅಣ್ಣ.
ಐದಾರು ಇನ್ನೂ ಅದಾರ ರೀ.
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ ರೀ. ಹಾಂ, ಹೇಳ್ತೀವಿ ರೀ.
ಹಾಂ ಹೇಳ್ರಿ ಸರ್.
8971 33 1051.
8971 33 1051.
ಹಾಂ ರೀ.
ಸರ್ ಇನ್ ಕೇಸ್ ನಮಗೆ ಕುರಿ ತಗೊಳೋದು ಗೊತ್ತಾಗಲ್ಲ, ನೀವು ಕೊಡಿಸ್ತೀರಾ ಅಂತ ಕೇಳಿದ್ರೆ ಕೊಡಿಸ್ತೀರಾ?
ಹಾಂ, ಕೊಡಿಸ್ತೀವಿ ರೀ, ಕೊಡಿಸ್ತೀವಿ ರೀ.
ಸರ್ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಸಂತೋಷ್ ರೀ.
ಯಾವ ಊರಣ್ಣ?
ನಾವು ಬಿಜಾಪುರ.
ಬಿಜಾಪುರ.
ಹಾಂ, ಇವು ಮಾಡಿಗಾಲ ತಳಿ ಅಣ್ಣ.
ಇದು ಯಾವ ತಳಿ ನೀವು? ತಳಿ.
ಹಾಂ, 3 ತಿಂಗಳದ ಅಣ್ಣ.
ಎಷ್ಟು ತಿಂಗಳದಾವ ಇವೆಲ್ಲ? ತಿಂಗಳದಾವ.
ಹೌದು.
ಇವೆಲ್ಲ ಬಿಜಾಪುರ ಅಣ್ಣ?
ಹಾಂ, ಬಿಜಾಪುರದವರು ಅಲ್ಕೇರ್ದವ್ರು ಆರಣ್ಣ.
ಏನ್ ರೇಟ್ ಹೇಳ್ತೀರಣ್ಣ ಇವು?
ಇವು 10,000 ಹಂಗಣ್ಣ.
10,000 ಹೇಳ್ತೀರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ನಾವು ಇವು ದೋನ್ಶೆ ಕಮ್ಮಿ 10,000 ಹಂಗೆ 9.5 ಹಂಗೆ ಬಂದ್ರೆ ಕೊಡ್ತೇವಣ್ಣ.
100, 200, 300 ಕಮ್ಮಿ ಬಂದ್ರೆ ಇಲ್ಲದಾವಲ್ಲ ಇಷ್ಟದಾವ?
ಹಾಂ, ಹೌದಣ್ಣ.
ಇನ್ನ ಊರಾಗ ಏನ ಇದಾವಣ್ಣ ನಿಮಗೂ?
ಊರಾಗ ಅವಣ್ಣ.
ನೀವೇನು ಮೈಸ್ಕೊಂಡ್ ಸಾಕದೇನ್ ಶೆಡ್ ಮಾಡಿ ಸಾಕ್ತೀರಣ್ಣ?
ಇಲ್ಲಣ್ಣ, ನಮ್ಮ ಕುರಿನೆಗಳವಣ್ಣ.
ಕುರಿನಾಗದ.
ಹಾಂ,
ಇದು ಈ ಸಂತೆಗೆ ವಾರ ವಾರ ಬರ್ತಾ ಇತ್ರೇನ್ ಇದೇ ಫಸ್ಟ್ ಸಲ ಬಂದಿರೋದಣ್ಣ?
ಇಲ್ಲ ಅಣ್ಣ, ತಿಂಗಳಿಗೆ 2 ತಿಂಗಳಿಗೆ ಒಮ್ಮೆ ಬರ್ತೇವಣ್ಣ.
ತಿಂಗಳಿಗೆ 2 ತಿಂಗಳಿಗೆ ಒಮ್ಮೆ ಬರ್ತೀರಿ. ಇನ್ನ ಯಾವ್ಯಾವ ಸಂತೆಗೆಲ್ಲ ಹೋಗ್ತಾ ಇರ್ತೀರಣ್ಣ?
ಹೌದಣ್ಣ. ಬಾಗೇವಾಡಿ shahapur ಅಣ್ಣ.
ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ತಗೋಬೇಕು ಕುರಿಗಳಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಅಣ್ಣ?
ಫೋನ್ ನಂಬರ್ ನಾ ಹೇಳ್ತೀನಿ ಅಣ್ಣ.
7892556220, 7892556220. ಅಣ್ಣ, ಅವ್ರ ಅಣ್ಣವ್ರ ಹೆಸರು ಏನಂದ್ರೆ ಅಣ್ಣ?
ಸೋಪಣ್ಣ ರೀ.
ಸೋಪಣ್ಣ ರೀ. ಇವು ಎಷ್ಟು ತಿಂಗಳದಾವ ಅಣ್ಣ ಇವು ಮರಿ?
ಒಂದು 4 ತಿಂಗಳದಾವ್ರಿ.
4 ತಿಂಗಳದು. ಏನು ರೇಟ್ ಹೇಳ್ತಾರಣ್ಣ ಇವರು?
ಅವರು 8.5 ಕೇಳ್ತಾರೆ, ನಾವು 9.5 ಆದ್ರೆ ಹೋಗ್ತದೆ.
9.5.
ಹಾಂ ರೀ.
ಇಲ್ಲ ಅದಾವಲ್ಲ, ಎಷ್ಟು ಅದಾವ ಇನ್ನ ಮರಿ ಅದಾವಣ್ಣ ಊರಾಗ ಕೊಡವು?
ಇನ್ನ 30 ಅವ ರೀ.
30 ಎಲ್ಲ. ಯಾವ ಊರಣ್ಣ ಇದು?
ಇದು shahapur ಅವ್ರು.
shahapur.
ಹಾಂ ರೀ.
ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
ಎಷ್ಟಾದ್ರೆ 9591034271 ರೀ.
5. ಹಾಂ, ನೀವೇನು ವಾರ ವಾರ ಬರ್ತಾ ಇರ್ತೀರಣ್ಣ ಇಲ್ಲಿ shahapur ಅಲ್ಲ?
ವಾರ ವಾರ ಇಲ್ಲೇ ರೀ shahapur.
Channel name?
ನೀವೇನು ಸಾಕಿ ಮಾರಾರಣ್ಣ ಇಲ್ಲ ಕೊರಿಯರ?
ಕುರಿಯನವ್ರಿ ಸಾಕಿ ಮರ.